ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪಾ ಅಂದ್ರೆ ಏಕಮುಖ ರುದ್ರಾಕ್ಷಿ, SINGLE PHASE ರುದ್ರಾಕ್ಷಿ. ರುದ್ರಾಕ್ಷಿ ಯಾರು ಹಾಕೋಬೇಕು ಅನ್ನೋದು ನಾನಿವತ್ತು ತಿಳಿಸ್ಕೊಡ್ತಾ ಹೋಗ್ತೀನಿ. ರುದ್ರಾಕ್ಷಿ ಅಂದ ತಕ್ಷಣ ಸುಮಾರು ಜನಕ್ಕೆ ಕನ್ಫ್ಯೂಷನ್, ನಾವು ಹಾಕೋಬೇಕಾ ಬೇಡವಾ ಅಂತ. ಅದಕ್ಕೆ ಫಸ್ಟ್ ಕ್ವಶನೇ, ರುದ್ರಾಕ್ಷಿ ಯಾರು ಹಾಕೋಬೇಕು? ರುದ್ರಾಕ್ಷಿ ಹುಟ್ಟಿದ ಮಗುವಿನಿಂದ ಕೊನೆಯ ಉಸಿರೋ ತನಕ ಯಾವುದೇ ವ್ಯಕ್ತಿ ಹಾಕೋಬೋದು. ಇದರಲ್ಲಿ ಯಾವುದೇ ರೀತಿಯ ಕನ್ಫ್ಯೂಷನ್ ಬೇಡ. ನಾನು ವೆಜಿಟೇರಿಯನು, ನಾನು ನಾನ್ ವೆಜಿಟೇರಿಯನು ತಿನ್ಬೋದಾ? ಖಂಡಿತ ಈ ಸಂಶಯ ನಿಮಗೆ ಬೇಡ. ನಿಮ್ಮ ಲಗ್ನಾಂಶದಿಂದ ಗ್ರಹಗಳು ಯಾವುದು ಸ್ಟ್ರಾಂಗ್ ಆಗಿದೆ ಅದಕ್ಕೆ ರುದ್ರಾಕ್ಷಿ ಹಾಕೊಳ್ಳೋದ್ರಿಂದ ತುಂಬಾನೇ ಪಾಸಿಟಿವ್ ವೈಬ್ಸ್ ಇರುತ್ತೆ. ಮತ್ತೆ ಯಾರು ಹಾಕೋಬಾರ್ದು, ಇದಂತೂ ಕನ್ಫ್ಯೂಷನ್ಸ್ ತುಂಬಾ. ಯಾರು ಹಾಕೋಬಾರ್ದು? ಯಾರು ಇನ್ನೊಬ್ರಿಗೆ ಕೆಟ್ಟದ್ದು ಆಲೋಚನೆ ಮಾಡ್ತಾರೆ, ಕೆಟ್ಟದ್ದು ಬಯಸ್ತಾರೆ, ಮತ್ತೆ ಇನ್ನೊಬ್ರ ಬಗ್ಗೆ ಯಾವಾಗಲೂ ಕೆಟ್ಟದೇ ಹೇಳ್ಕೊಂಡು ಓಡಾಡ್ತಾರೆ, ಇವರು ರುದ್ರಾಕ್ಷಿ ಹಾಕೊಳ್ಳೋದ್ರಿಂದ ಯಾವುದೇ ರೀತಿಯ ಉಪಯೋಗ ಇಲ್ಲ. ಇಷ್ಟೇ ಡಿಫ್ರೆನ್ಸ್. ರುದ್ರಾಕ್ಷಿನ ಒಳ್ಳೆ ಮನ್ಸಿರೋರು ಹಾಕೊಂಡ್ರೆ ಸಾಕು, ಅದು ಪಾಸಿಟಿವ್ ಆಗಿ ಕನ್ವರ್ಟ್ ಆಗುತ್ತೆ. ಕೆಟ್ಟ ಮನ್ಸಿರೋರು ಖಂಡಿತ ರುದ್ರಾಕ್ಷಿ ಹಾಕೊಳ್ಳೋಕೆ ಹೋಗ್ಬೇಡಿ, ಅದು ನಿಮಗೆ ನೆಗೆಟಿವ್ ಇನ್ನ ಜಾಸ್ತಿ ಮಾಡುತ್ತೆ. ಅದಕ್ಕೆ ಎಷ್ಟೊಂದು ಜನ ರುದ್ರಾಕ್ಷಿ ಹಾಕೊಂಡಿರ್ತಾರೆ, ಇನ್ನೊಬ್ಬ ವ್ಯಕ್ತಿಯ ಬಗ್ಗೆ ಮಾತಾಡುವಂಥದ್ದು, ಇನ್ನೊಬ್ಬ ವ್ಯಕ್ತಿಗೆ ಕೆಟ್ಟದ್ದು ಬಯಸೋದು, ಈ ರೀತಿ ಮಾಡಿದ್ರೆ ಅದೇ ರುದ್ರಾಕ್ಷಿ ನೀವು ಏನ್ ಕೊಳ್ಳಲ್ಲಿ ಹಾಕೊಂಡಿರ್ತೀರೋ ಅದೇ ನಿಮ್ಗೆ ವಿಶ್ವಾಗಿರುತ್ತೆ. ಇದೇ ಸೀಕ್ರೆಟು. ಯಾಕಂದ್ರೆ ಈ ರುದ್ರಾಕ್ಷಿ ಅನ್ನೋದು ಈಶ್ವರನ ಅಂಶ. ಇದು ಏನಾದ್ರೂ ನೀವು ಹಾಕೊಂಡು ಇನ್ನೊಬ್ರಿಗೆ ಕೆಟ್ಟದ್ದು ಬಯಸೋದಾದ್ರಿ, ಇನ್ನೊಬ್ರಿಗೆ ಕೆಟ್ಟದ್ದು ಮಾಡೋದಾಗ್ಲಿ ಮಾಡಿದ್ರೆ ನೀವು ಹಾಕೊಂಡಿರುವಂಥ ರುದ್ರಾಕ್ಷಿನೇ ನಿಮ್ಗೆ ಮುಳ್ಳಾಗುತ್ತೆ. ಇದಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ ರುದ್ರಾಕ್ಷಿ ಸೀಕ್ರೆಟು ಇದೆ ಜ್ಯೋತಿಷ ಶಾಸ್ತ್ರದಲ್ಲಿ. ಯಾರು ಇನ್ನೊಬ್ರಿಗೆ ಒಳ್ಳೇದು ಬಯಸ್ತಾರೋ ಅವ್ರು ಖಂಡಿತ ರುದ್ರಾಕ್ಷಿ ಹಾಕೊಳ್ಳಿ. ನಾನು ನೆಕ್ಸ್ಟು ಯಾವ ಏಕಮುಖ ರುದ್ರಾಕ್ಷಿ ಬರ್ದಿದ್ದೀನಿ, ಇದಕ್ಕೆ ಯಾರು ಹಾಕೋಬೇಕು ಅನ್ನೋದು ನೆಕ್ಸ್ಟ್ ತಿಳಿಸ್ಕೊಡ್ತಾ ಹೋಗ್ತೀನಿ. ಎರಡನೇದಾಗಿ ಯಾವ ರುದ್ರಾಕ್ಷಿ ಹಾಕೋಬೇಕು, ಯಾವ ರುದ್ರಾಕ್ಷಿ ಹಾಕೋಬೇಕು ಅಂತ ಎಷ್ಟೊಂದು ಜನಕ್ಕೆ ಡೌಟ್. ಒಂದ್ ಫೇಸ್ ಹಾಕೋಬೋದಾ, ಎರಡು ಮುಖದ ಹಾಕೋಬೋದಾ, ಮೂರು ಮುಖದ ಹಾಕೋಬೋದಾ ಅಂದ್ರೆ, ನಿಮ್ಮ ಲಗ್ನಾಂಶದಿಂದ ನಮಗೆ ಎರಡನೇ ಮನೆ, ಏಳನೇ ಮನೆ, ಹನ್ನೊಂದನೇ ಮನೆ ಯಾವುದು ಗ್ರಹ ತುಂಬಾ ಸ್ಟ್ರಾಂಗ್ ಆಗಿದೆ, ಉತ್ತಮವಾಗಿದೆ, ಆ ಗ್ರಹಕ್ಕೆ ನಾವು ರುದ್ರಾಕ್ಷಿ ಹಾಕೊಳ್ಳೋದ್ರಿಂದ ತುಂಬಾನೇ ಪಾಸಿಟಿವ್ ವೈಬ್ಸ್ ತುಂಬಾ ಇರುತ್ತೆ. ಇಲ್ಲೇನಾಗಿದೆ ಅಂದ್ರೆ ಕೆಲವೊಬ್ರು ದುಸ್ಥಾನದಲ್ಲಿ ಇರುತ್ತೆ ಅನ್ಕೊಳ್ಳಿ, ಆರನೇ ಮನೆನೋ, ಎಂಟನೇ ಮನೆನೋ, ಹನ್ನೆರಡನೇ ಮನೆನೋ, ಈ ಗ್ರಹಕ್ಕೆ ರುದ್ರಾಕ್ಷಿ ಹಾಕಿಸ್ಬಿಡ್ತಾರೆ. ನಿಮ್ಗೆ ನೆಗೆಟಿವ್ ಆಗಿದೆ ಈ ಗ್ರಹ, ಇದಕ್ಕೆ ಹಾಕೋಬಿಡಿ ಪಾಸಿಟಿವ್ ಆಗುತ್ತೆ ಅಂತ. ಅದು ಸ್ವಲ್ಪ ಅಷ್ಟು ಪಾಸಿಟಿವ್ ಆಗಿ ವರ್ಕ್ ಆಗಲ್ಲ.
ನಿಮಗೆ ಜ್ಯೋತಿಷ ಶಾಸ್ತ್ರದಲ್ಲಿ ಲಗ್ನಾಂಶದಿಂದ ಯಾವುದು ಗ್ರಹ ಡಿಗ್ರಿ ವೈಸ್ ಅಲ್ಲಿ ಇಟ್ಟಾಗಿದೆ ಅದಕ್ಕೆ ಹಾಕೊಂಡಿದ್ದಾದ್ರೆ ನೀವು ರುದ್ರಾಕ್ಷಿ ನಂಬರ್ ಒನ್ ಪೊಸಿಷನ್ ಅಲ್ಲಿ ಇರ್ತೀರಾ. ಡಿಗ್ರಿ ಬೇಸ್ಡ್ ಜ್ಯೋತಿಷ ಶಾಸ್ತ್ರ ನೋಡೋದ್ರಿಂದ ತುಂಬಾನೇ ಅನುಕೂಲ. ಯಾವ ಡಿಗ್ರಿಲಿ ನಮಗೆ ಗ್ರಹ ಕೂತಿದೆ ಆ ಗ್ರಹಕ್ಕೆ ರುದ್ರಾಕ್ಷಿ ಹಾಕೊಳ್ಳೋದ್ರಿಂದ ತುಂಬಾನೇ ಅನುಕೂಲ ಆಗುತ್ತೆ. ಈಗ ನಿಮಗೆ ನಿಮ್ಮ ಲಗ್ನಾಂಶದಿಂದ ಸೂರ್ಯ ಏನಾದ್ರು ಹನ್ನೊಂದನೇ ಮನೆ ಇಟ್ಟಾಗಿ ನೀವು ಏಕಮುಖ ರುದ್ರಾಕ್ಷಿ ಹಾಕೊಂಡ್ರೆ ನೀವೇ ನಂಬರ್ ಒನ್ ಆಗಿರ್ತೀರ. ಆಗ ಈ ನಾಯಕತ್ವದ ಗುಣ, ಆರೋಗ್ಯ, ಕೀರ್ತಿ ಮತ್ತೆ ವರ್ಚಸ್ಸು ಯಾವಾಗಲೂ ನಿಮ್ಮ ಜೊತೆಲೇ ಇರುತ್ತೆ, ನಿಮ್ಮನ್ನ ಕಾಪಾಡ್ತಾ ಇರುತ್ತೆ. ಯಾವುದೇ ರೀತಿಯ ಸಮಸ್ಯೆ ಆಗಕ್ಕೆ ಆ ರುದ್ರಾಕ್ಷಿ ಬಿಡಲ್ಲ. ಏಕೆಂದ್ರೆ ನಿಮ್ಮ ಜಾತಕನೂ ಸ್ಟ್ರಾಂಗ್ ಆಗಿರುತ್ತೆ, ಮತ್ತೆ ನೀವು ಮಂತ್ರ ಪಠಣೆ ಮಾಡಿ ಈ ರುದ್ರಾಕ್ಷಿ ಹಾಕೊಳ್ಳೋದ್ರಿಂದ ತುಂಬಾನೇ ಪಾಸಿಟಿವ್ ವೈಬ್ಸ್ ನಿಮ್ಮ ಜೊತೆಲೆ ಯಾವಾಗ್ಲೂ ಇರುತ್ತೆ. ಮೂರನೇದು, ಎಲ್ಲಿ ರುದ್ರಾಕ್ಷಿ ಹಾಕೋಬೇಕು ಅಂತ ಎಷ್ಟೊಂದು ಜನ ಕೇಳ್ತಾರೆ. ರುದ್ರಾಕ್ಷಿ ಇದೆ ಸರ್, ಎಲ್ಲಿ ಹಾಕೋಬೇಕು ಅಂತ. ನಿಮ್ಮ ಫಸ್ಟ್ ನಾನು ಹೇಳುವಂತ ನಿಮ್ಮ ಕೊರಳಿಗೆ ಹಾಕೊಳ್ಳಿ ರುದ್ರಾಕ್ಷಿ. ಕೊರಳಲ್ಲಿ ಸರ್ ನಮ್ಗೆ ಆಗಲ್ಲ ಅಂತಂದ್ರೆ ನೀವು ಕೈಗಾದ್ರೂ ಹಾಕೋಬಹುದು. ಬಟ್ ಏನಪ್ಪಾ ಅಂದ್ರೆ ನೀವು ಹಾಳು ಮಾಡಬಾರ್ದು, ರುದ್ರಾಕ್ಷಿನ ಹಾಳು ಮಾಡಬಾರ್ದು. ಕೊರಳಲ್ಲಿದ್ರೆ ತುಂಬಾನೇ ಪಾಸಿಟಿವ್ ವೈಬ್ಸ್ ಇರುತ್ತೆ. ನೀವು ಕೊರಳಿಗೆ ಹಾಕೊಳ್ಳಿ ರುದ್ರಾಕ್ಷಿನ. ಮತ್ತೆ ಏನಕ್ಕೆ ಹಾಕೋಬೇಕು ರುದ್ರಾಕ್ಷಿ? ಎಲ್ಲಾನು ಸರಿ, ಏನಕ್ಕೆ ರುದ್ರಾಕ್ಷಿ ಹಾಕೋಬೇಕು ಅಂದ್ರೆ ನಿಮ್ಗೆ ಪಾಸಿಟಿವ್ ವೈಬ್ಸ್ ಬೇಕು. ನಮ್ಮ ಜೀವನಗಳಲ್ಲಿ ಏನಕ್ಕೆ ನಿಮ್ಮ ಕರ್ಮಗಳು ನಿಮ್ಗೆ ಗೊತ್ತಿರಲ್ಲ, ಪೂರ್ವ ಜನ್ಮದ ಕರ್ಮಗಳು ನಿಮ್ಗೆ ಗೊತ್ತಿರಲ್ಲ, ಈ ಜನ್ಮದಲ್ಲಿ ಕರ್ಮಗಳು ನಿಮ್ಗೆ ಗೊತ್ತಿರಲ್ಲ. ಅದರಿಂದ ಹೊರಗೆ ಬರಕ್ಕೆ, ನಿಮ್ಮ ಕರ್ಮಗಳಿಂದ ಹೊರಗೆ ಬರಕ್ಕೆ ರುದ್ರಾಕ್ಷ ನಿಮ್ಗೆ ತುಂಬಾನೇ ಸಪೋರ್ಟ್ ಮಾಡುತ್ತೆ. ಇದೇ ಸೀಕ್ರೆಟ್. ನಾವೇನು ಚಿನ್ನ ಹಾಕೊಳ್ಳಿ ಅಂತ ಹೇಳ್ತಿಲ್ಲ, ಬೆಳ್ಳಿ ಹಾಕೊಳ್ಳಿ ಅಂತ ಹೇಳ್ತೀರಾ. ರುದ್ರಾಕ್ಷಿ ಅನ್ನೋದು ಆಗ್ಲೇ ಹೇಳಿದೆ ಶಿವನ ಅಂಶ. ನೀವು ಯಾವುದೇ ರೀತಿಯ ಕರ್ಮಗಳಿಂದ ಹೊರಗೆ ಬರಬೇಕು ಅಂದ್ರೆ ರುದ್ರಾಕ್ಷಿ ಹಾಕೊಳ್ಳೋದ್ರಿಂದ ತುಂಬಾನೇ ಬೆನಿಫಿಟ್ಸ್ ಇರುತ್ತೆ. ಆಗ್ಲೇ ಹೇಳ್ದಂಗೆ ರುದ್ರಾಕ್ಷಿಯಿಂದ ತುಂಬಾನೇ ಬೆನಿಫಿಟ್ಸ್ ಇರುತ್ತೆ. ಏಕಮುಖ ರುದ್ರಾಕ್ಷಿ ಹಾಕೊಳ್ಳೋದ್ರಿಂದ ಸೂರ್ಯನ ಅಂಶ ಯಾವಾಗಲೂ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಈಗ ನಾವೇನಾದ್ರು ಗೌರ್ಮೆಂಟ್ ಜಾಬ್ಗೆ ಅಪ್ಲೈ ಮಾಡ್ತಾ ಇದೀವಿ, ಸರ್ಕಾರಿ ನೌಕರಿಗೆ ಅಪ್ಲೈ ಮಾಡ್ತಾ ಇದೀವಿ, ಮತ್ತೆ ಗೌರ್ಮೆಂಟಿಂದ ಯಾವ್ದಾದ್ರು ನಮಗೆ ಟೆಂಡರ್ಸ್ ಸಿಗ್ಬೇಕು, ಮತ್ತೆ ಗೌರ್ಮೆಂಟ್ ರಿಲೇಟೆಡ್ ಇರೋರು, ಗೌರ್ಮೆಂಟ್ ಸಂಸ್ಥೆಯಲ್ಲಿರೋರು, ಇವರು ರುದ್ರಾಕ್ಷಿ ಹಾಕೊಳ್ಳೋದ್ರಿಂದ ತುಂಬಾನೇ ಪಾಸಿಟಿವ್ ವೈಬ್ಸ್ ಇರುತ್ತೆ. ಇದ್ರ ಜೊತೆಗೆ ನಮ್ಮ ಲಗ್ನಾಂಶದಿಂದ ನೋಡ್ಕೋಬೇಕು. ಲಗ್ನಾಂಶದಿಂದ ಎರಡನೇ ಮನೆಯಲ್ಲಿ ಇದೆಯಾ ಸೂರ್ಯ, ಅಥವಾ ಏಳನೇ ಮನೆಯಲ್ಲಿ ಇದೆಯಾ, ಹನ್ನೊಂದನೇ ಮನೆಯಲ್ಲಿ ಇದೆಯಾ. ಇದು ಬೇಸಿಕ್ ಆಗಿ ನಿಮ್ಗೆ ಫೈನಾನ್ಸ್ಗೆ ನಾನು ಹೇಳ್ತಾ ಇದ್ದೀನಿ. ಇದೇ ವಿಚಾರ ನಮ್ಗೆ ಏನಾದ್ರು ಮಕ್ಕಳು ಆಗ್ತಿಲ್ಲ ಅನ್ನೋದಾದ್ರೆ ನಿಮ್ಮ ಲಗ್ನಾಂಶದಿಂದ ಐದನೇ ಮನೆಯಲ್ಲಿ ಏನಾದ್ರು ಸೂರ್ಯ ಇದೆಯಾ ಅಂತ ನಾವು ಯಾವ ಆ, ನಮ್ಗೆ ಯಾವ ಫಲ ಬೇಕು ಅನ್ನೋದು ಫಸ್ಟ್ ನಾವು ಡಿಸೈಡ್ ಮಾಡ್ಕೋಬೇಕು. ಈಗ ನಾನೇನಾದ್ರು ಮನೆ ಕಟ್ತಾ ಇದ್ದೀನಾ, ನನ್ಗೇನಾದ್ರು ಮಕ್ಳು ವಿಚಾರನ, ನನ್ಗೇನಾದ್ರು ಮದುವೆ ವಿಚಾರನ, ಮದುವೆ ವಿಚಾರ ಆದ್ರೆ ಸೂರ್ಯ ಏನಾದ್ರು ಏಳನೇ ಮನೇಲಿ ಇದೆಯಾ, ಆಗ ನೀವು ಆ ಗ್ರಹಕ್ಕೆ ರುದ್ರಾಕ್ಷಿ ಧಾರಣೆ ಮಾಡ್ಕೊಳ್ಳೋದ್ರಿಂದ ತುಂಬಾನೇ ಪರಿಹಾರ ಇರುತ್ತೆ. ಇದಿಷ್ಟು ಏಕಮುಖ ರುದ್ರಾಕ್ಷಿಯ ವಿಚಾರ. ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ಎರಡು ಮುಖ ಟೂ ಫೇಸ್ ರುದ್ರಾಕ್ಷಿ ಹಾಕೊಳ್ಳೋದ್ರಿಂದ ಏನು ಉಪಯೋಗ ಅನ್ನೋದು ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ವಿಡಿಯೋನ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.